ನಮಸ್ತೆ, terrace garden and recipe. ಇವತ್ತು ವಿಡಿಯೋದಲ್ಲಿ ಒಬ್ಬರು ಯೂಟ್ಯೂಬರ್, ಕೋ ಯೂಟ್ಯೂಬರು ನಮ್ಮ ಗಾರ್ಡನಿಗೆ ಬಂದಿದ್ದಾರೆ. ಅವ್ರು ಯಾರು ಅಂತ ತೋರಿಸ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಹೊಸಬ್ರು ಯಾರಾದರೂ ಫಸ್ಟ್ ಸರಿ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ವಿಡಿಯೋ ಚೆನ್ನಾಗಿದೆ ಅಂದರೆ ಬೇರೆಯವ್ರಿಗೆ ಶೇರ್ ಮಾಡಿ. ಇವಾಗ ಅವ್ರು ಯಾರು ಅಂತ ತೋರಿಸ್ತೀನಿ. ಅದು ಅಲ್ಲದೆ ಅವ್ರು ಬಂದಮೇಲೆ ನಮ್ಮ ಗಾರ್ಡನಲ್ಲಿ ಏನು ಮಾಡಿದ್ರು ಅಂತ ಹೇಳ್ತೀನಿ ನೋಡಿ. ಇದು ಇವರೇ ಅಲ್ವಾ ಶಾರದಾ ಕಾರ್ನರ್ ಅಂತ. ಅವ್ರು ಬಂದರು. ಮೊದಲು ಒಂದು ಸರಿ ಬಂದಿದ್ದರು, ಸಾಯಂಕಾಲ ಏಳುವರೆ ಮೇಲೆ ಬಂದಿದ್ದಕ್ಕೆ ಗಾರ್ಡನ್ ಸರಿಯಾಗಿ ಕಂಡಿಲ್ಲ ಅಂತ ಇವತ್ತು ಭಾನುವಾರದ ದಿನ ಬಂದಿದ್ದರು. ಐದು ಗಂಟೆಗೆ, ಐದು ಐದುವರೆಗೆ ಬಂದಿದ್ದರು. ಬಂದು ಎಲ್ಲ ಗಾರ್ಡನ್ ನೋಡಿ ವಿಡಿಯೋಗಳು ಮಾಡ್ಕೊತಾ ಇದ್ದಾರೆ. ನೋಡಿ ಖುಷಿ ಆಯಿತು ನನಗೂ, ಬಂದಿದ್ದು ನೋಡಿ ಖುಷಿ ಆಯಿತು. ಆಮೇಲೆ ಅವ್ರ ಯಜಮಾನ್ರು ಅವರಿಬ್ಬರು ಬಂದಿದ್ದರು ನೋಡಿ, ಅವರೇ ಅವ್ರ ಯಜಮಾನ್ರು. ಅವರಿಂದ ಕಸಿ ಕಟ್ಟೋದ್ರಲ್ಲಿ ತುಂಬ ಎಕ್ಸ್ಪೀರಿಯೆನ್ಸ್ ಇದೆ ಅವ್ರಿಗೆ. ಅದರಿಂದ ನಾನು ಅವ್ರ ಕೈಯಿಂದ ಒಂದು ಕ ಕಸಿ ಕಟ್ಟಿಸಿದ್ದೀನಿ, ಅದನ್ನು ವಿಡಿಯೋ ಮಾಡಿದ್ದೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಅವ್ರು ಆಯ್ ಹೇಳ್ತಾ ಇದ್ದಾರೆ ನಿಮಗೆಲ್ಲ. ಇವ್ರ ಚಾನಲ್ಲು ಇದೆ, ನೋಡಿದ್ದೀರ ಅನಿಸುತ್ತೆ. ನಾನು ಇವರು ಆಮೇಲೆ ರಾಯಚೂರು ಯೂಟ್ಯೂಬರು ಎಲ್ಲರೂ ಒಂದು ಮೂರು ಜನ ಒಂದಿನ ಕಲ್ತಿರೋದು ನೋಡಿರ್ಬೋದು ನೋಡಿ. ಆ ಕಡೆ ನಮ್ಮ ಅಳಿಯ ಅವ್ರಿಗೆ ಎಲ್ಪ್ ಮಾಡ್ತಾಯಿದ್ದಾರೆ ಕಸಿ ಕಟ್ಟೋಕ್ಕೆ. ಅದು ಯಾವ ಥರ ಕಟ್ತಾರೆ ಅಂತ ನೋಡಿಸ್ತೀನಿ ನೋಡಿ. ಇಲ್ಲಿ ಈ ಥರ ಆಪಲ್ ಬೇರಿತ್ತಲ್ಲ, ಅದಕ್ಕೆ ಕಟ್ತಾ ಇದ್ದಾರೆ. ಆ ಗಿಡ ಅದು ಚಿಗುರಿದರೆ ಅವ್ರಿಗೆ ಬೇಕು ಅಂತ ಹೇಳಿದರು. ಆಯಿತು ಅಂತ ಹೇಳಿದ್ದೀನಿ ನಾನು. ಅವ್ರು ಕಟ್ತಾ ಇದ್ದಾರೆ. ಯಾಕೆಂದರೆ ಅವ್ರು ಕಟ್ಟೋ ಮೆಥಡು ನಾನು ನೋಡ್ಕೊಂಡ್ರೆ ಮುಂದೆ ನಾನು ಮಾಡ್ಕೋಬೋದಲ್ಲ ಅನ್ನೋ ಇದಕ್ಕೆ ನಾನು ಅವ್ರ ಕೈಯಲ್ಲಿ ಹೇಳಿದ ತಕ್ಷಣ ಪಾಪ ಅವ್ರು ಕಟ್ಟಿದ್ರು. ಅದನ್ನು ನೋಡಿಸ್ತೀನಿ. ಅವ್ರು ಗ್ಲಾಸ್ ಪ್ಲಾಸ್ಟಿಕ್ ಗ್ಲಾಸಲ್ಲಿ ಹಾಕಿ ಕಟ್ತಾರೆ. ಗ್ಲಾಸೆಲ್ಲ ಕಟ್ ಮಾಡ್ಕೊಂಡು ಇಟ್ಕೊಂಡ್ರು. ಅದನ್ನೆಲ್ಲ ವಿಡಿಯೋ ಮಾಡಿಲ್ಲ, ನಾನು ಮಾಡ್ಬೇಕಾದ್ರೆ ತೋರಿಸ್ತೀನಿ ನಿಮಗೆ ಮಾಡೋವಾಗ. ಯಾಕೆಂದರೆ ನಮ್ಗೆ ಆವಾಗ ಕಸಿ ಕಟ್ಟಬೇಕು ಅನ್ನೋ ಐಡಿಯಾ ಇರಲಿಲ್ಲ. ಬಂದ ಮೇಲೆ ಮಾತಾಡ್ತಾ ಮಾತಾಡ್ತಾ ಅದು ಐಡಿಯಾ ಬಂದು ಹಂಗೆ ತಕ್ಷಣ ಆಯಿತು. ಅದಕ್ಕೆ ಟೇಪು ಇರಲಿಲ್ಲ, ತರಿಸ್ಕೊಂಡು ಎಲ್ಲ ಮಾಡೋಷ್ಟೊತ್ತಿಗೆ ವಿಡಿಯೋ ಮಾಡೋದು ಮಧ್ಯ ಮಧ್ಯೆ ಮರ್ತೋಯ್ತು. ಅದಕ್ಕೆ ದಯವಿಟ್ಟು ತಪ್ಪು ತಿಳಿಬೇಡಿ. ಅದನ್ನು ನೋಡಿ, ಈ ಥರ ಮೇಲೆ ಕೆಳಗಡೆ ಒಂದು ಎರಡು ಇಂಚು ಒಂದೂವರೆ ಇಂಚು ಮೇಲ್ಗಡೆ ಸಿಪ್ಪೆ ತೆಗೆದು ಬಿಡ್ತಾರೆ. ಸಿಪ್ಪೆ ತೆಗೆದ್ಬಿಟ್ಟು ಒಳಗಡೆ ಕಾಂಡ ನಮಗೆ ವೈಟ್ ಇರೋದು ಅದು ಕಾಣಿಸ್ಬೇಕು. ನಾನು ನೋಡ್ಸಿದ್ದೀನಿ ನಾನು ಯಾವಾಗಲೂ. ಅವ್ರು ಮಾಡೋ ಮೆಥಡನ್ನು ನೋಡ್ಕೋಬೇಕು. ಯಾಕೆಂದರೆ ನಾನು ಕವರ್ ಕಟ್ತಾಯಿದ್ದೆ, ಇವರು ಲೋಟದಲ್ಲಿ ಕಟ್ತಾರೆ. ಆ ಲೋಟದಲ್ಲೇ ಬೇಗನೆ ಬೇರು ಬರುತ್ತೆ ಅಂತ ಹೇಳ್ತಾರೆ. ಕ ಅದು ಅಲ್ಲದೆ ಮಾಡಿದ್ದಾರೆ ಅವ್ರು ಎಷ್ಟೋ ಹಣ್ಣಿನ ಗಿಡ ಕಸಿ ಮಾಡಿಬಿಟ್ಟು ಅವ್ರ ತೋಟಕ್ಕೆ ಇಟ್ಕೊಂಡಿದ್ದಾರೆ. ನೀವು ಅವರು ವಿಡಿಯೋದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಕಟ್ ಮಾಡಿ ಕಟ್ ಮಾಡಿ ತಗೊಂಡೋಗಿದ್ದಾರೆ. ಅಂದರೆ ಕಟ್ಟಿರೋವೆಲ್ಲ ಬರಲ್ಲ ಅಂತ ಹೇಳಿದರು. ನಾವು ಪ್ರಯತ್ನ ಪಡಬೇಕು. ಕಟ್ಟಿರೋವು ಒಂದು ಹತ್ತಾದರೆ ಅದರಲ್ಲಿ ಒಂದು ಆರು ಏಳು ಆರು ಬಂದ್ರೂ ನಮಗೆ ಖುಷಿ ಆಗುತ್ತಲ್ವ. ಅದರಿಂದ ಕಟ್ಟಬೇಕು. ನಾವು ಮಾಡ್ತಾಯಿದ್ರೆ ಕೆಲಸ ಅದು ನಿಧಾನವಾಗಿ ನಮಗೆ ಅಭ್ಯಾಸ ಆಗುತ್ತೆ. ಅದರಿಂದ ನಾನು ಹೇಳ್ತಾಯಿದ್ದೀನಿ ವಿಡಿಯೋದಲ್ಲಿ, ಕ ಬರಲ್ಲ ಅಂತ ಬಿಡಬಾರ್ದು ಯಾವುದೇ ಕೆಲಸ ಆಗಲಿ. ಒಂದು ಸರಿ ಎರಡು ಸರಿ ಫೇಲ್ ಆಗುತ್ತೆ ಯಾವುದೇ ಕೆಲಸ ಆಗಲಿ. ನಾವು ಮನೇಲಿ ಯಾವ ನೀವು ಯಾವ ಕೆಲಸದಲ್ಲಿ ಬೇಕಾದ್ರೂ ಕೇಳಿ, ಫಸ್ಟು ಸಕ್ಸಸ್ ಆಗಿರೋದು ಆಮೇಲೆ ಸಕ್ಸಸ್ ಆಗೋಲ್ಲ, ಫಸ್ಟು ಫೇಲ್ ಆಗಿರೋವು ಆಮೇಲೆ ಸಕ್ಸಸ್ ಆಗ್ತವೆ. ಅದರಿಂದ ಪ್ರಯತ್ನ ಮಾತ್ರ ಬಿಡಬಾರ್ದು ನಾವು, ಒಂದು ಸರಿ ಸೋಲಾಯಿತು ಅಂತ. ನೋಡಿ, ಆ ಥರ ಕಟ್ ಮಾಡಿದ್ದಾರೆ. ಅದು ಕಟ್ ಮಾಡಿದರೆ ಸೈಡಿಂದ ಕಟ್ ಮಾಡಿ ಆ ಆ ರೆಂಬೆ ಅದ್ರೊಳಗೆ ಹೋಗಂಗೆ ಅಲ್ಲೊಂದು ಹೋಲ್ ಮಾಡ್ಕೊಂಡಿದ್ದಾರೆ. ಕಟ್ಬಿಟ್ಟು ಇವಾಗ ಅದನ್ನು ಕಟ್ ಮಾಡಿರೋದೆಲ್ಲ ಕವರ್ ಮಾಡ್ತಾರೆ ಪ್ಲಾಸ್ಟ್ರಿಂದ, ಗಾಳಿ ಹೋಗ್ದಂಗೆ. ಆ ಥರ ಮಾಡಿ ಸುತ್ತ ಪ್ಲಾಸ್ಟ್ ಪ್ಲಾಸ್ಟ್ರ್ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ ಇದಕ್ಕೆ. ಅದನ್ನು ನಾನು ಮಾಡೋದು ದಾರ ಕಟ್ಟಬೇಕು. ಇವು ಪ್ಲಾಸ್ಟ್ರಲ್ಲೇ ಮಾಡ್ತಾಯಿದ್ದಾರೆ. ಆಮೇಲೆ ಮೇಲೆ ಒಣಗ್ದಂಗೆ ನೀರು ಹಾಕಕ್ಕೆ ಬಿಡ್ತಾರೆ. ನೋಡಿ, ಪೂರ್ತಿ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ನೀವು ಯಾರು ಕಸಿ ಕಟ್ಟೋರಿದ್ದರೆ ನಿಮಗೂ ಅನುಕೂಲ ಆಗುತ್ತೆ ಅಂತ ನಾನು ವಿಡಿಯೋ ಮಾಡಿದೆ. ಆಮೇಲೆ ನನಗೂ ಈ ಥರ ಮೆಥಡ್ ಗೊತ್ತಿರಲಿಲ್ಲ ಅಲ್ವಾ, ಅದಕ್ಕೆ ನಾನು ಇದನ್ನು ಮಾಡಿದ್ದೀನಿ. ಯಾಕೆಂದರೆ ಬೇರು ಬಂದಾಗ ಇದನ್ನು ಕಟ್ ಮಾಡಿ ನಮಗೆ ರೀಪಾಟ್ ಮಾಡ್ಕೊಳ್ಳೋಕ್ಕೂ ತುಂಬ ಈಜಿ. ಕವರ್ ಕ ಬಿಚ್ಚೋವಾಗ ಸ್ವಲ್ಪ ಡ್ಯಾಮೇಜ್ ಆಗುತ್ತೆ ಬೇರು, ಇದರಲ್ಲಿ ಗ್ಲಾಸಲ್ಲಿ ಹಂಗೆ ಆಗಲ್ಲ. ಅದರಿಂದ ಇದು ಮೆಥಡ್ ಚೆನ್ನಾಗಿದೆ ಅಂತ ಅನ್ನಿಸ್ತು. ನಾನು ಅವ್ರು ಮಾ ಅವ್ರ ವಿಡಿಯೋದಲ್ಲಿ ನೋಡಿದ್ದೆ ಆ ಥರ. ಅಂದರೆ ಕ ನಾನು ರೀಪ ಇದನ್ನು ಮಾಡೋದು ನೋಡಿರಲಿಲ್ಲ. ಅವ್ರು ರೆಡಿ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಗಿಡ ತೊಗೊಂಡೋಗ್ತಾ ಇದ್ದಿದ್ದು ನೋಡಿದ್ದೆ. ಅದಕ್ಕೆ ಅವ್ರನ್ನ ಕೇಳಿದ್ದಕ್ಕೆ ಪಾಪ ನಾನು ಕೇಳತ್ಲೇ ಅವ್ರು ಒಪ್ಕೊಂಡು ಕಟ್ತಾಯಿದ್ದಾರೆ ನಮ್ಮ ಗಾರ್ಡನಲ್ಲಿ ಬಂದು. ಆ ಗಿಡ ಏನಾದ್ರು ಬೇರೆ ಬ ಸಕ್ಸಸ್ ಆಗಿ ಅವ್ರು ಬಂದ್ರಿಗಿನ ಅವ್ರಿಗೆ ಕೊಡ್ತೀನಿ ನಾನು. ಯಾಕೆಂದರೆ ಅವರೇ ಕೇಳಿ ಅವರೇ ಕಟ್ಕೊಂಡಿರೋದಲ್ವ, ಅವ್ರ ತೋಟಕ್ಕೆ ಹಾಕ್ತಾರಂತೆ. ನಮ್ಮ ಗಿಡ ಅವ್ರ ತೋಟದಲ್ಲಿ ಬೆಳೆದ್ರೆ ನಮಗಿನ್ನೂ ಖುಷಿ ಆಗುತ್ತೆ, ದೊಡ್ಡದಾಗಿ ಬೆಳೆಯುತ್ತೆ ನೆಲದಲ್ಲಿ. ಅದರಿಂದ ನಾನು ಆಯಿತು ಅಂದೆ. ನೋಡಿ, ಈ ಥರ ಮಣ್ಣು ಕೋಕೋಪಿಟ್ ಎರಡು ಕಲಸಿರ್ಬೇಕು. ನಾನು ಕೋಕೋಪಿಟ್ ಸ್ವಲ್ಪ ಕಮ್ಮಿ ಕಲಸಿದ್ದೆ ಅಂತ ಹೇಳಿದ್ರು ಅವರು. ಈ ಥರ ಕಟ್ಟೋವಾಗ ಸ್ವಲ್ಪ ಕೋಕೋಪಿಟ್ ಜಾಸ್ತಿ ಹಾಕಿ ಕಲಸಿದರೆ ಬೇಗ ಬೇರು ಇಳ್ಕೊಳ್ಳುತ್ತೆ ಅಂತ ಹೇಳಿದರು. ನೆಕ್ಸ್ಟ್ ಮಾಡೋವಾಗ ನಾನು ಮಾಡ್ತೀನಿ. ಆವಾಗ ಸಡನ್ನಾಗಿ ಇದು ಮಾಡೋಕ್ಕಾಗಲಿಲ್ಲ ನನಗೆ. ಅದನ್ನು ಮಣ್ಣು ಕಲಸಿಟ್ಟಿರೋದನ್ನೇ ನಾನು ಗೊಬ್ಬರ ಕೋಕೋಪಿಟ್ಟು ಎಲ್ಲ ಹಾಕಿ ಗಿಡಗಳಿಗೆ ಕಲಸಿಟ್ಟಿರ್ತೀನಲ್ವ, ಅದನ್ನೇ ಕೊಟ್ಟೆ. ಅದರಿಂದನೇ ಕಸಿ ಮಾಡಿದ್ರು ಅದು. ನೆಕ್ಸ್ಟ್ ಅದೇನಾರು ಆದ್ರಿಗಿನ ಸಕ್ಸಸ್ಸು ನಾನು ನೆಕ್ಸ್ಟ್ ಇನ್ನೊಂದು ಮಾಡ್ತೀನಿ ಅದು ಯಾವ್ದಾರ. ಯಾಕೆಂದರೆ ಸ್ವಲ್ಪ ದೊಡ್ಡ ಗಿಡ ಗಿಡಗಳು ದೊಡ್ಡವಾಗಬೇಕು ಈ ಥರ ಮಾಡೋಕ್ಕೆ. ಎಲ್ಲ ಗಿಡಗಳಿಗೂ ಮಾ ಚಿಕ್ಕ ಚಿಕ್ಕ ರೆಂಬೆ ಇರೋಕ್ಕೂ ಮಾಡೋಕ್ಕಾಗಲ್ಲ ಈ ಥರ. ಈ ಥರ ಮಾಡಿ ಕ ಮತ್ತು ಅದೇ ಥರ ಗಿಡ ನಾವು ಬೆಳೆಸ್ಕೋಬೋದು. ಕಸಿ ಮಾಡೋದು ಇದು ಏರ್ ಲೇರಿಂಗು, ಸಾರಿ ಕಸಿ ಅಲ್ಲ, ಏರ್ ಲೇರಿಂಗು. ಇಷ್ಟು ದಿ ಇಷ್ಟೊತ್ತು ಕಸಿ ಅಂತೇಳಿ ಇದಕ್ಕೆ ದಯವಿಟ್ಟು ಕ್ಷಮಿಸಿ. ಏರ್ ಲೇರಿಂಗ್ ಇದು. ಏರಲ್ಲಿ ನಾವು ಆ ಗಾಳೀಲಿ ಬೆಳೆಯಂಗೆ, ಮಣ್ಣಲ್ಲಿ ಬೆಳೆಯಂಗೆ ಮಾಡ್ತೀವಿ. ಕಸಿ ಅಂದರೆ ಒಂದು ಗಿಡದಲ್ಲಿ ರೆಂಬೆಗೆ ಮಧ್ಯೆ ಸೀಳ್ಬಿಟ್ಟು ಹಣ್ಣು ಬಿಡೋ ಗಿಡದಲ್ಲಿ ಮಧ್ಯೆ ರೆಂಬೆ ಸೀಳ್ಬಿಟ್ಟು ಹಣ್ಣು ಬಿಡದೇ ಇರೋ ಬೀಜದಿಂದ ಬಂದಿರೋ ಗಿಡನ ಕಸಿ ಕಟ್ತಾರೆ. ಅದು ಬೇರೆ ಮೆಥಡು. ಅದು ಸ್ವಲ್ಪ ಸಕ್ಸಸ್ ತುಂಬ ಕಮ್ಮಿ, ತುಂಬ ಎಕ್ಸ್ಪೀರಿಯೆನ್ಸ್ ಇರಬೇಕು. ನೋಡಿ, ನೀರು ಹಾಕಿದ್ರಲ್ಲ, ನೀರು ಒಳಗಡೆವರೆಗೂ ಇಳೀಲಿ ಅಂತ ಆ ಥರ ಕಂಬಿಯಿಂದ ನೀರೆಲ್ಲ ಇದು ಮಾಡ್ತಾಯಿದ್ದಾರೆ. ಪೂರ್ತಿ ನೀರು ಮಣ್ಣು ಪೂರ್ತಿ ಒದ್ದೆ ಆಗ್ಬೇಕು. ಇವಾಗ ಒದ್ದೆ ಆಗಿಬಿಟ್ಟು ಅದು ಹೋಲ್ ಇದೆಯಲ್ಲ, ಅಲ್ಲಿಂದ ಈಚೆ ಬಂದ ಮೇಲೆ ಅದನ್ನೆಲ್ಲ ಕವರ್ ಮಾಡ್ತಾಯಿದ್ದಾರೆ. ಮೇಲಿಂದ ಕೆಳಗಡೆಯಿಂದ ಎಲ್ಲೂ ಗೋ ಗಾಳಿ ಹೋಗ್ಬಾರ್ದು. ಮೇಲೆ ಮಾತ್ರ ಒಂಚೂರು ನೀರು ಒಣಗ್ದಂಗೆ ಆದರೆ ನೀರು ಹಾಕಿ ಅಂತೇಳಿ ಅಲ್ಲಿ ಬಿಟ್ಟಿದ್ದಾರೆ. ಲಾಸ್ಟಲ್ಲಿ ತೋರಿಸ್ತೀನಿ ಅದು ಮಾಡಿದ್ಮೇಲೆ. ಇವಾಗ ಎಲ್ಲ ಕಡೆ ಪ್ಲಾಸ್ಟ್ರು ನಾವು ಕಟ್ ಮಾಡಿದ್ದೀವಲ್ಲ, ಅಲ್ಲೂ ಪೂರ್ತಿ ಗಾಳಿ ಹೋಗ್ದಂಗೆ ಪ್ರತಿಯೊಂದು ಕಡೆಯೂ ಪ್ಲಾಸ್ಟ್ರ್ ಹಾಕಿ ಟೈಟ್ ಮಾಡ್ತಾಯಿದ್ದಾರೆ. ಈ ಥರ ಮಾಡ್ಕೊಂಡು ಮಾಡ್ಬೋದು, ಪ್ರಯತ್ನ ಪಡಿ ನೀವೂ, ಯಾರು ಕಟ್ಟಬೇಕು ಅನ್ನೋರಿಗೆ ಅನುಕೂಲ ಆಗುತ್ತೆ ಅಂತ. ನೆಕ್ಸ್ಟ್ ಏನಾದ್ರು ನಾನು ಮಾಡಿದರೆ ನಾನು ನಿಮಗೆ ಆ ವಿಡಿಯೋ ಶೇರ್ ಮಾಡ್ತೀನಿ.
ವಿಡಿಯೋನ ಇಷ್ಟ ಆಗುತ್ತೆ ಅಂತ ಶೇರ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ವಿಡಿಯೋ ಹೆಂಗಿದೆ ಅಂತ ನೀವು ಈ ವಿಡಿಯೋ ಹೆಂಗಿದೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ನಿಮ್ಮ ಲೈಕ್ ನಮಗೆ ತುಂಬ ಮುಖ್ಯ. ನಿಮ್ಮ ಕಮೆಂಟು ಅಷ್ಟೇ, ನಿಮ್ಮ ಕಮೆಂಟ್ ನೋಡಿದಾಗ ನಮಗೆ ತುಂಬ ಖುಷಿಯಾಗುತ್ತೆ. ಹಂಗಂತ ಕೆಟ್ಟ ಕೆಟ್ಟ ಕಮೆಂಟ್ ಮಾತ್ರ ಯಾರಿಗೂ ಮಾಡಬೇಡಿ, ಅಥವಾ ಡಿಸಪಾಯಿಂಟ್ಮೆಂಟ್ ಆಗೋ ಕಮೆಂಟ್ ಕೂಡ ಯಾರಿಗೂ ಮಾಡಬೇಡಿ. ಆದರೆ ಉತ್ಸಾಹ ಕೊಡೋ ಕಮೆಂಟ್ ಮಾಡಿ, ಇನ್ನೂ ಮಾಡಬೇಕು ಅನ್ನೋ ಇದು. ಅದು ಬಿಟ್ಟರೆ ಕಮೆಂಟೇ ಮಾಡೋಕ್ಕೋಗ್ಬೇಡಿ ನೀವು. ಯಾರು ನನಗೆ ಅಂತಲ್ಲ, ಪ್ರತಿಯೊಬ್ಬರಿಗೂ ಅಷ್ಟೇ. ಯಾಕೆಂದರೆ ಅವ್ರು ಕಷ್ಟಪಟ್ಟು ವಿಡಿಯೋ ಮಾಡ್ತಾರೆ ಪ್ರತಿಯೊಬ್ಬರು, ಎಲ್ಲರೂ ಯಾ ಲಾಗ್ ಮಾಡೋರು, ಯಾವುದೇ ಅವ್ರವ್ರಿಗೆ ಗೊತ್ತಿರೋದೆಲ್ಲ ಕಷ್ಟಪಟ್ಟೇ ಮಾಡ್ತಾರೆ. ತಕ್ಷಣ ಒಂದು ವಿಡಿಯೋ ಮಾಡಿ ಹಾಕೋಕ್ಕಾಗಲ್ಲ. ಒಂದು ವಿಡಿಯೋ ಮಾಡಿದ ಮೇಲೆ ಎಡಿಟಿಂಗು, ವಾಯ್ಸು, ಅವು ಅಕಸ್ಮಾತ್ ನಾವೇನೇನೋ ಮಾತಾಡಿರೋವಿರ್ತವೆ, ಕಟ್ ಮಾಡಿ ಮ್ಯೂಟ್ ಮಾಡಿ ತುಂಬ ಕಷ್ಟ ಇರುತ್ತೆ. ಅದು ಯೂಟ್ಯೂಬರ್ಗೆ ಎಲ್ಲರಿಗೂ ಗೊತ್ತಿರುತ್ತೆ. ಅದರಿಂದ ನೀವು ಆ ಥರ ಮಾಡಬೇಡಿ. ಆದರೆ ನೀವು ಒಂದು ಮೆಚ್ಚುಗೆ ಇರಲಿ, ಇಲ್ಲ ಅಂದರೆ ನೀವು ಮೆಚ್ಚುಗೆ ಕೊಡದೇ ಇದ್ದರೂ ಪರವಾಗಿಲ್ಲ, ಆದರೆ ಕೆಟ್ಟ ಕಮೆಂಟ್ ಮಾತ್ರ ಮಾಡಬೇಡಿ ದಯವಿಟ್ಟು. ನೋಡಿದರೆ ನಿಮಗೆ ಚೆನ್ನಾಗಿದೆ, ನಾವು ಹೇಳೋದು ಸರಿ ಅನಿಸಿದರೆ ಒಂದು ಲೈಕ್ ಮಾಡಿ, ಚೆನ್ನಾಗಿದ್ದರೆ ಕಮೆಂಟಲ್ಲಿ ಹೇಳಿ ಚೆನ್ನಾಗಿದೆ ಅಂತ. ನಮಸ್ತೆ. ಅಷ್ಟೊತ್ತಿಗೆ ಮಹೇಶ್ ಬಂದ, ಮಹೇಶನ್ನು ಅವರು ಪರಿಚಯ ಮಾಡಿಕೊಟ್ಟೆ. ನಮಸ್ತೆ, ಇನ್ನೂ ಒಂದು ವಿಡಿಯೋದಾಗ ಸಿಗ್ತೀನಿ.